Baba, God, Goddess, please bless my reading. ನಮಸ್ಕಾರ, YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಸೊ ಇವತ್ತು ನೋಡೋಣ ಒಂದು ಕ್ವಿಕ್ ಎನರ್ಜಿ ಚೆಕ್, ಓಕೆನಾ? ಎನರ್ಜಿ ಚೆಕ್ಕು ಮತ್ತು ಒಂದು ಸ್ಮಾಲ್ ರೀಡಿಂಗ್, ಓಕೆ? ಎಸ್ ಬಾಬಾ, ನೋಡೋಣ ಯಾರ ಎನರ್ಜಿ ಪಿಕ್ ಆಗುತ್ತೆ ಏನು ಅಂತ. ಸೊ ಇದು ಜನರಲ್ ರೀಡಿಂಗ್. ಎಸ್ ಬಾಬಾ, ಇನ್ಸೆಕ್ಯೂರ್, ಯಾರೋ ನಿಮ್ಮ ಫ್ಯಾಮಿಲೀಲಿ ಅಂತಲೇ ಬರ್ತಾ ಇದೆ. ಯಾರಿಗೂ ನಿಮ್ಮ ಬಗ್ಗೆ ಇನ್ಸೆಕ್ಯೂರಿಟಿ ಇದೆ ಅಂತ, ಅಂದರೆ ಕೈ ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಒಂದು ಭಯ ಬಂದ್ಬಿಟ್ಟಿದೆ ಅವ್ರಿಗೆ. ಅವ್ರು ಏನು ಮಾಡಿದ್ದಾರೆ ಗೊತ್ತಿಲ್ಲ, ಬಟ್ ಅವ್ರಿಗೆ ಒಂದು ರೀತಿ ಇನ್ಸೆಕ್ಯೂರಿಟಿ ಬಂದ್ಬಿಟ್ಟಿದೆ ಅಂತಿದ್ದಾರೆ. ಅಂದರೆ ನಿಮ್ಮ ಬಗ್ಗೆ ನಿಮ್ಮ ಮೇಲೆ ಅವಲಂಬಿಸಿದ್ರು ನೀವು ತುಂಬ ಅಂತಲೂ ಹೇಳ್ತಾ ಇದ್ದಾರೆ. ನಿಮ್ಮ ಮೇಲೆ ಅವಲಂಬನೆ ಇತ್ತು. ಸೊ ನೀವು ದೂರ ಆಗಿರೋದ್ರಿಂದ ಅವ್ರಿಗೆ ಇವಾಗ ಭಯ ಬಂದ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಯಾರಿದು ನೋಡೋಣ. ಎಸ್ ಪಾಪ, Trash, throwing away, getting rid of, tossing out. Okay, ಇವ್ರು ಯಾರು ಅಂತಂದರೆ ನಿಮ್ಮನ್ನು ಒಂದು ಸಲ ಒಂದು ಕಸದ ಥರ ನೋಡಿದ್ರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಕಸದ ಥರ ನೋಡಿದ್ರು ಹಾಗೆ ಅಂತ ನೀವು ಹಾಗೆ ಅಂತ ನೀವೇನು ತಿರುಗಿ ಅನ್ನೋದು ಮಾಡೋದು ಏನೂ ಮಾಡಿಲ್ಲ. ನಂಗಿಲ್ಲಿ ಕಾಣೋ ಥರ ಲೈಕ್ ಎನರ್ಜಿ ಯಾವ ಥರ ಬರ್ತಿದೆ, ಯಾತಕ್ಕೆ ಬರ್ತಿದೆ ಫಸ್ಟು ಅರ್ಥ ಮಾಡಿಕೊಂಡ್ರೆ, ಈಗ ಇನ್ಸೆಕ್ಯೂರಿಟಿ ಯಾಕೆ ಬರ್ತಿದೆ? ಇವಾಗ ನಿಮ್ಮ ಒಳ್ಳೆತನ, ಆಯಿತಾ, ನಿಮ್ಮ ನೀವು ಯಾವ ರೀತಿ ಇದ್ರಿ, ಆಯಿತಾ, ನಿಮ್ಮ ಅದ್ರ ಬಗ್ಗೆ ಅಡ್ವಾಂಟೇಜ್ ತೊಗೊಂಡ್ರು ಅಂತ ಹೇಳ್ತಾ ಇದ್ದಾರೆ. ಅಡ್ವಾಂಟೇಜ್ ತೊಗೊಂಡು ನಿಮ್ಮನ್ನು ಒಂದು ಎಷ್ಟು ಕೆಲಸ ಆಗಬೇಕು ಕೆಲಸ ಮಾಡಿಸ್ಕೊಂಡ್ರು, ಆಯಿತಾ, ಕೆಲಸ ತೊಗೊಂಡ್ರು ನಿಮ್ಮಿಂದ, ಕೆಲಸ ತೊಗೊಂಡು ನಿಮ್ಮನ್ನ ಒಂದು ಕಸದ ಥರ ಬಿಟ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಇದು ತುಂಬಾ ತಪ್ಪು ಮಾಡಿರೋದು, ಆಯಿತಾ. ಅವ್ರು ಮರ್ತೇ ಬಿಟ್ರು ನಿಮ್ಮಿಂದ ಏನೇನು ಹೆಲ್ಪ್ ಆಯಿತು, ಯಾವ ಥರನಾದರೂ ಹೆಲ್ಪ್ ಆಗಿರ್ಬೋದು ನಿಮ್ಮಿಂದ, ಆಯಿತಾ, ಆದರೆ ಮರ್ತು ಬಿಟ್ರು. ಯಾವ ಕಾರಣಕ್ಕೆ ಆ ಥರ ನಿಮ್ಮನ್ನು ತ್ರ್ಯಾಶ್ ಥರ ನೋಡಿದ್ರು ದೇವ್ರಿಗೆ ಗೊತ್ತು. ನೋಡೋಣ ಮುಂದಕ್ಕೆ ಏನಾದ್ರು ಕಾರ್ಡ್ಸ್ ಬರುತ್ತಾ ಅಂತ. ಬಟ್ ಅವ್ರು ಮಾಡಿರೋದು ತುಂಬ ತಪ್ಪು. ಈ ಥರ ಮಾಡಿ ಇವಾಗ ಅವ್ರಿಗೆ ಈ ಅರ್ಥ ಆಗಿದೆ, ನಿಮ್ಮಂಥ ಒಳ್ಳೆ ಮನುಷ್ಯ ಅಥವಾ ಮನುಷ್ಯ ಆ ಥರ ಮಾಡಬಾರ್ದಾಗಿತ್ತು, ಈ ಥರ ಅನ್ಯಾಯ ಮಾಡಬಾರ್ದಾಗಿತ್ತು, ಈ ಥರ ಕಸದ ಥರ ನೋಡಬಾರ್ದಿತ್ತು ಅಂತ ತುಂಬ ಅವಲಂಬಿಸಿದ್ರು ನಿಮ್ಮ ಮೇಲೆ, ಆಯಿತಾ. ಆದ್ರೂ ಏನೋ ಒಂದು ದುರಹಂಕಾರದಲ್ಲಿ ಒಂದು ತ್ರ್ಯಾಶ್ ಥರ ನೋಡಿದ್ರು ನಿಮ್ಮನ್ನು ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅಂತ ನೋಡೋಣ ಇಲ್ಲಿ. ಎಸ್ ಬಾಬಾ, ಬ್ಯಾಂಕ್ ಫೇಲ್ಯೂರ್ ನಿಮ್ಮಲ್ಲಿ <laughs> ಓಕೆ. ಸೊ ನಿಮ್ಮ ಹಣಕಾಸು ವಿಷಯದಲ್ಲಿ ಸೊ ಓಕೆ, ನನಗಿಲ್ಲಿ ಕಾಣಿಸ್ತಾ ಇರೋದು ಕ್ಲಿಯರಾಗಿ ಹಣಕಾಸು ವಿಷಯದಲ್ಲಿ ನೀವು ಕೆಲಸದಲ್ಲಿದ್ದು ಮೋಸ್ಟ್ಲಿ ಕೆಲಸ ಹೋಯಿತು ಅಂತನಾ ಅಥವಾ ದುಡ್ಡಿಗೆ ಸ್ವಲ್ಪ ತೊಂದರೆ ಬಂತು ಅಂತ ಇರಬೇಕು, ಆಯಿತಾ? ತೊಂದರೆ ಬಂತು ಅಂದ ತಕ್ಷಣ ನಿಮ್ಮ ಹತ್ರ ಏನು ಕೆಲಸ ಬೇಕು ಮಾಡಿಸ್ಕೊಂಡ್ರು ಚೆನ್ನಾಗಿ, ಆಯಿತಾ? ಕೆಲಸ ತೊಗೊಂಡ್ರು. ಅದೇ ಅವು ನಿಮಗೆ ತೊಂದರೆ ಆಗ್ತಾ ಆಗ್ತಾ ಏನು ಮಾಡಿದ್ರು, ಏನು ಪ್ರಯೋಜನ ಇಲ್ಲ ಬಿಡು ಅನ್ನೋ ಥರ, ಇವ್ರ ಹತ್ರ ಏನು ಪ್ರಯೋಜನ ಇಲ್ಲ ಅನ್ನೋ ಥರ ನಿಮ್ಮನ್ನು ಬಿಟ್ಟರು ಅಂತ ತೋರಿಸ್ತಾ ಇದ್ದಾರೆ. ಬ್ಯಾಂಕ್ ಫೇಲ್ಯೂರ್, ದುಡ್ಡು, ಮನಿ ಮನಿ ಮನಿ. ಸೊ ದುಡ್ಡಿಲ್ಲ, ದುಡ್ಡಿದ್ರಷ್ಟೇ, ದುಡ್ಡೇ ದೊಡ್ಡಪ್ಪ ಅಲ್ವಾ? ಸೊ ದುಡ್ಡಿದ್ದ ತಕ್ಷಣ ಎಲ್ಲ ಬರ್ತಾರೆ, ದುಡ್ಡಿಲ್ಲ ಅಂದ ತಕ್ಷಣ ಈ ಥರ ಮಾಡಿದ್ರು, ತುಂಬ ಅವಲಂಬಿಸಿದ್ರು ನಿಮ್ಮ ಮೇಲೆ ಅಂತಲೇ ಹೇಳ್ತಾ ಇರೋದು, ಆಯಿತಾ? ಅವಲಂಬನೆ ತುಂಬ ಇತ್ತು, ಬಟ್ ಹಾಗೆ ನೀವು ನೋಡ್ಕೊಂಡಿದ್ದೀರಾ ಚೆನ್ನಾಗೇನೆ, ಬಟ್ ಅದು ಅರ್ಥ ಆಗಲಿಲ್ಲ ಅವ್ರಿಗೆ. ಅದು ಆಮೇಲೆ ಏನು ಮಾಡಿದ್ರು, ನಿಮ್ಮನ್ನು ಥ್ರ್ಯಾಶ್ ಥರ ನೋಡಿ ಬಿಟ್ಟಾಕಿದ್ರು ನಿಮ್ಮನ್ನು ಅಂತಿದ್ದಾರೆ. ಬ್ಯಾಂಕ್ ಫೇಲ್ಯೂರ್, ಅದೇ ದುಡ್ಡು ಕಾಸು ವಿಷಯದಲ್ಲೇ ಏನೋ ನಿಮಗೆ ತೊಂದರೆ, ನಿಮಗೆ ಕಾಸಿನ ದುಡ್ಡಿನ ತೊಂದರೆ ಬಂದಾಗ ಇವರು ದೂರ ಆದರು, ತುಂಬ ಕೆಟ್ಟದಾಗಿ ನಡೆಸ್ಕೊಂಡ್ರು ಅವಾಗ ಅಂತಲೂ ಹೇಳ್ತಿದ್ದಾರೆ. Okay, yes Baba, what else? Game over ಅನ್ಕೊಂಬಿಟ್ರು. <laughs> ಇವ್ರೇನು ಅನ್ಕೊಂಬಿಟ್ರು ಗೊತ್ತಾ, ಈ ಥರ ಬಂತು, ದುಡ್ಡಿಲ್ಲ, ಇನ್ನೇನು ಕಾಸಿಲ್ಲ, ಇನ್ನೇನು ಮಾಡೋಕ್ಕೆ ಸಾಧ್ಯ ನೀವು ಜೀವನದಲ್ಲಿ, ಕ್ಲೋಸ್, ನಿಮ್ಮ ಲೈಫೇ ಕ್ಲೋಸ್ ಅನ್ನೋ ಥರ, ಆಟ ಮುಗೀತು ನಿಮ್ಮದು ಅನ್ನೋ ಥರ ಮಾಡಿಬಿಟ್ರಂತೆ, ಆಯಿತಾ? ಅಂದ್ಕೊಂಬಿಟ್ರು ಅವರು. ಆ ಥರ ಅಂದ್ಕೊಂಡು ನಿಮ್ಮಿಂದ ದೂರ ಆದರು, ನಿಮ್ಮನ್ನು ಥ್ರ್ಯಾಶ್ ಥರ ನೋಡಿದ್ರು ಅಂತಿದ್ದಾರೆ, ಅರ್ಥ ಆಯ್ತಾ? ಯಾಕೆ ನೋಡಿದ್ರು ಹಂಗೆ? ಅಥವಾ ನಿಮ್ಗೇನಾದ್ರು ಡೌಟ್, ಇವಾಗ ಪ್ರಶ್ನೆಗಳಿತ್ತು ಅಂದ್ಕೊಳ್ಳಿ, ಅಂದರೆ ಯಾಕೆ ನಾವು ಇಷ್ಟು ಚೆನ್ನಾಗಿದ್ವಿ ಮುಂಚೆ, ಈ ಥರ ಸಡನ್ನಾಗಿ ಯಾಕೆ ಚೇಂಜಸ್ ಬಂದ್ಬಿಡ್ತು, ಇದು ಯಾರಾದರೂ ಇರ್ಬೋದು, ನಿಮ್ಮ ಲೈಫಲ್ಲಿ ಯಾರು ಇರ್ಬೋದು. ಸೊ ಇದು ಈಗ ಯಾರ ಎನರ್ಜಿ ನಿಮಗೆ ಗೊತ್ತು, ನಿಮ್ಮ ಲೈಫಲ್ಲಿ ಯಾರು ಈ ಥರ ನಿಮ್ಮನ್ನು ನೋಡಿದ್ರು ನಿಮಗೆ ಗೊತ್ತಿರುತ್ತೆ, ಅರ್ಥ ಆಯ್ತಾ? ಗೇಮ್ ಓವರ್ ಅಂದ್ಕೊಂಬಿಟ್ರಂತೆ, ಅಂದರೆ ಆಯ್ತು, ಇನ್ನೇನು ನಿಮ್ಮ ಇನ್ನು ಸಾಧನೆ ಎಲ್ಲ ಇನ್ನೇನು ಮಾಡೋಕ್ಕಾಗಲ್ಲ, ಕ್ಲೋಸ್ ನಿಮ್ಮ ಲೈಫ್ ಅಂತ, ಅದಕ್ಕೆ ನಿಮ್ಮಿಂದ ದೂರ ಆದರು ಅಂತ ಹೇಳ್ತಾ ಇದ್ದಾರೆ. Yes Baba. Okay, sexual protection. Okay, Okay, ಅಂದರೆ ಏನಕ್ಕೂ ನೀವು ಲೈಕ್ ಏನು ಯೂಸ್ ಇಲ್ಲ, ನಿಮ್ಮಿಂದ ಇನ್ನೇನು ಸಾಧ್ಯ ಇಲ್ಲ, ಎಲ್ಲ ಗೇಮ್ ಓವರ್ ಅಂತಂದ್ಬಿಟ್ಟು ಅವ್ರಿಗೆ ಯಾವ ಥರ ಪ್ರೊಟೆಕ್ಷನ್ ಬೇಕಾಗಿತ್ತೋ ಅದು ಏನೂ ಇಲ್ಲ, ಹಾಗಾಗಿ ನಿಮ್ಮಿಂದ ದೂರ ಆದರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಕಿಕ್ ಟು the kerb, ನಿಮ್ಮನ್ನಂತನೂ ಯಾವ ಥರ ನೋಡಿಕೊಂಡ್ರು ಅಂತಂದರೆ ಮ್ಯಾಕ್ಸಿಮಮ್ ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ನಿಮಗೆ ನೀವೇ ಮನೆ ಬಿಟ್ಟೇ ಹೋಗ್ಬಿಡ್ಬೇಕು, ಆ ಥರ ನಿಮ್ಮನ್ನು ನಡೆಸ್ಕೊಂಡ್ರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಎಸ್ ಬಾಬಾ.
ಇದು ಕಾರ್ಡ್ ಬರ್ತಾ ಇತ್ತು ಅನಿಸುತ್ತೆ ಹಳೆಯ ವಿಡಿಯೋಗಳಲ್ಲೂ ಈ 3 ಕಾರ್ಡು ರಿಪೀಟ್ ಆಗಿದೆ. ತುಂಬ ಹಿಂದೆ, ಇವಾಗಲ್ಲ, ಮೋಸ್ಟ್ಲಿ ಒಂದು 2 ಮಂತ್ಸ್ ಮುಂಚೆನೋ ಏನೋ ಇರಬೇಕು. ನೋಡಿ, ನೀವು ನೋಡಿದ್ರೆ ಎಲ್ಲ ವೀಡಿಯೋಸ್ ಗೊತ್ತಾಗುತ್ತೆ, ಸಿಗುತ್ತೆ. ಸೊ ಅದೇ ನೀವು ಖುಷಿ ಪಡ್ತಾ ಇದ್ರಂತೆ, ಗೇಮ್ ಓವರು, ನಿನ್ನ ಕತೆ ಮುಗೀತು, ಇನ್ನೇನು ಪ್ರಯೋಜನ ಇಲ್ಲ, ಇನ್ನೇನು ನಿಮ್ಮಿಂದ ಹೆಲ್ಪ್ ಇಲ್ಲ, ನಿಮ್ಮನ್ನು ಯಾಕೆ ನಿಮ್ಮನ್ನು ಚೆನ್ನಾಗಿ ಇಟ್ಕೊಳ್ಬೇಕು, ಹೋಗು ಅಂತ ಕಳಿಸಿದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗಂತ ಅದು ಏನು ಸುಮ್ಮನೆ ಕಳಿಸಿಲ್ಲ, ಕಿಕ್ ಟು the curb, ಒದ್ದಾಚೆ ಹಾಕಿದ್ದಾರೆ ಅನ್ನೋ ಥರ ತೋರಿಸ್ತಾ ಇದ್ದಾರೆ ಆಯಿತಾ. ಇಲ್ಲಿ ಯಾತಕ್ಕೆ ಅಂದರೆ ದುಡ್ಡಿಲ್ಲ, ಕಾಸಿಲ್ಲ, ಏನಾಗಿತ್ತು ನಿಮಗೆ ಗೊತ್ತು ಆಯಿತಾ. ಆ್ಯಂಡ್ ಹೆಲ್ತ್ ಇಶ್ಯೂಸು ಏನಾದ್ರು ಆಗಿತ್ತೋ ಏನೋ ಗೊತ್ತಿಲ್ಲ ನನಗೆ. ಸೊ ಈ ಥರ ಅದೇ ನಾನು ಹೇಳ್ದಂಗೆ ಇದು ಎಲ್ಲರಿಗೂ ಅನ್ವಯಿಸಲ್ಲ ಆಯಿತಾ. ದಯವಿಟ್ಟು ಯಾರಿಗೆ ಅನ್ವಯಿಸ್ತಾ ಇದೆ ಅವರಷ್ಟೇ ಕನ್ಸಿಡರ್ ಮಾಡಿ, ಮಿಕ್ಕಿದ್ದು ಬೇರೆಯವ್ರಿಗೆ ಬಿಟ್ಬಿಡಿ, ಓಕೆನಾ? ಎಸ್ ಬಾಬಾ, ಇದು ಯಾರೋ ಒಂದು ಸ್ವಲ್ಪ ಜನದ ಎನರ್ಜಿ ಪಿಕ್ ಆಗಿರುತ್ತೆ ಆಯಿತಾ. ಸೊ ಒಂದು ಸ್ವಲ್ಪ ಇದು ಈ ಕಾರ್ಡು ಮತ್ತೆ ರಿಪೀಟ್ ಆಗಿದೆ, love story once upon a time. So ತುಂಬ ಪ್ರೀತಿ ವಿಶ್ವಾಸದಿಂದ ಇದ್ರಿ ಆಯಿತಾ, ಒಂದು ತುಂಬ ಇದಾಗಿದ್ರಿ, ಚೆನ್ನಾಗಿದ್ರಿ. ಬಟ್ ನಿಮ್ಮ ದುಡ್ಡು ಮೇಯ್ನ್, ದುಡ್ಡಿಂದು ತೊಂದರೆ ಬಂದ ತಕ್ಷಣ ಎಲ್ಲ ಥರದಲ್ಲೂ ನಿಮ್ಮನ್ನು ಕಡೆಗಾಣಿಸ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಆಯಿತಾ. ಎಲ್ಲ ಥರದಲ್ಲೂ ಕಡೆಗಾಣಿಸಿ ಏನಕ್ಕೂ ಪ್ರಯೋಜನ ಇಲ್ಲ ಅನ್ನೋ ಥರ ಆಯಿತಾ, ಆ ಥರ ಮಾಡಿಬಿಟ್ಟು ನಿಮ್ಮಿಂದ ದೂರ ಆದರು ಅಂತ ಹೇಳ್ತಾ ಇದ್ದಾರೆ. ಹಾಂ, ಬಿಟ್ರೇಯಲ್, ಬ್ಯಾಕ್ ಸ್ಟ್ಯಾಪ್ ಮಾಡಿದ್ರು, traitor, not to be trusted ಅಂತಿದ್ದಾರೆ ಆಯಿತಾ. ಸೊ ಇವ್ರು ಯಾರಾದರೂ ಇರ್ಬೋದು, ಒಂದಷ್ಟು ಜನದ ಎನರ್ಜಿ ಯಾವ ಥರ ಪಿಕ್ ಆಗ್ತಿದೆ ಹೇಳ್ಬಿಡ್ತೀನಿ ಇವಾಗ ಆಯಿತಾ, ಕ್ಲಿಯರಾಗಿ. ಈಗೇನು ಕಾರ್ಡ್ಸ್ ಬಂದಿದೆ ಅದನ್ನು ಮಾತಾಡಲೇಬೇಕಾಗತ್ತೆ. ಸೊ ಒಂದಷ್ಟು ಜನ ಸೊ ನಿಮ್ಮ ಪಾರ್ಟ್ನರ್ದು ಅಂತಲೂ ಹೇಳ್ತಾ ಇದ್ದಾರೆ. ಪಾರ್ಟ್ನರ್ ಲೈಫಲ್ಲಿ ದುಡ್ಡು ಕಾಸಿನ ವಿಷಯದಲ್ಲೂ ನಿಮಗೆ ತೊಂದರೆ ಆಗಿದ ತಕ್ಷಣ ದೂರ ಆದರು, ಜೊತೆಗೆ ಸೆಕ್ಷುಯಲ್ ಪ್ರಾಬ್ಲಮ್ ಆಗಿದ ತಕ್ಷಣ ಅದಕ್ಕೂ ಹೆಲ್ತ್ ಇಶ್ಯೂಸ್ ಏನಾದ್ರು ಆಗಿರ್ಬೋದು, ಅದರಿಂದನೂ ನಿಮ್ಮಿಂದ ದೂರ ಆದರು ಅಂತಲೂ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಏನು ಮಾಡಿದ್ರು, ನಿಮ್ಮನ್ನು ಇವಾಗ ಖುಷಿ ಪಡ್ತಾ ಇದ್ದಾರಂತೆ. ಅಂತೂ ನಿಮ್ಮ ತ್ರ್ಯಾಶ್ ಥರ ನೋಡಿ ನಿಮ್ಮಿಂದ ದೂರ ಆದರು. ಇವಾಗ ತುಂಬ ಬಿಟ್ರೆ ಮಾಡಿದ್ರು ಆಯಿತಾ, ಮೋಸ ಮಾಡಿದ್ರು, ಮೋಸ ಮಾಡಿ ಎಲ್ಲ ಮಾಡಿದ್ರು. ಬಟ್ ಇವಾಗ ಅವರೇ ಇನ್ಸೆಕ್ಯೂರಿಟಿ ಫೀಲ್ ಮಾಡ್ತಾ ಇದ್ದಾರೆ. ಇಂಥ ಒಳ್ಳೆ ಮನುಷ್ಯ ಅಥವಾ ಮನುಷ್ಯಗೆ ಈ ಥರ ಎಲ್ಲ ಮಾಡಬಾರ್ದಿತ್ತು, ಸುಳ್ಳು ಸುಳ್ಳು ಅಪವಾದ, ಸೆಕ್ಷುಯಲ್ ಫೇಲ್ಯೂರ್ ಅಂತ ಇರ್ಬೋದು ಅಥವಾ ಏನಾದ್ರು ಇರ್ಬೋದು, ಅಂದರೆ ನಿಮ್ಮನ್ನು ಎಷ್ಟು ಅವಮಾನ ಮಾಡಿದ್ದಾರೆ ಅಂತ ತೋರಿಸ್ತಿದ್ದಾರೆ ಅಷ್ಟೇ ಆಯಿತಾ. ಅಷ್ಟು ಅವಮಾನ ಮಾಡಿ ದುಡ್ಡು ಇಲ್ಲ, ಅದೇ ಕಾಸಿಲ್ಲ, ಏನಿಲ್ಲ, ಏನು ಪ್ರಯೋಜನ ಇಲ್ಲದ್ದು, ತ್ರಾಶ್ ಅನ್ನೋ ಥರ ಮಾಡಿ ಬಂದರು. ಅವಮಾನ ಮಾಡಿ ಜೊತೆಗೆ ಬ್ಯಾಕ್ ಸ್ಟ್ಯಾಬು ಕೂಡ ಮಾಡಿದ್ರು. ನಂಬಿಕೆ ಅರ್ಹರಲ್ಲ ಇವರು ಅಂತಿದ್ದಾರೆ. ನಂಬಿಕೆ ಅರ್ಹರೇ ಅಲ್ಲ.
ಜೊತೆಗೆ ಏನು ಹೇಳ್ತಾ ಇದ್ದಾರೆ, ನಿಮಗೂ ಕೂಡ ಇದರಿಂದ ಇನ್ಸೆಕ್ಯೂರಿಟಿ ಬಂತು ಅಂತಿದ್ದಾರೆ. ಅಂದರೆ ಎಷ್ಟು ಭಯ ಆಗ್ಬಿಡ್ತು ಅಂದರೆ ಈ ಥರ ಮಾಡಿದ್ದು ಒಂದು ಲೆವೆಲಲ್ಲಿ ತುಂಬ ನಿಮಗೂ ತುಂಬ ತೊಂದರೆ ಆಯ್ತಿದು ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಮಾನಸಿಕವಾಗಿ ತುಂಬ ನೊಂದ್ಕೊಂಡ್ರಿ ನೀವು, ಈ ಥರ ಎಲ್ಲ ಮಾತಾಡಿ, ಈ ಥರ ಅನ್ಯಾಯವಾಗಿ ಏನೇನೆಲ್ಲ ಅವಮಾನ ಮಾಡಿದ್ರು ಅಂತ ಹೇಳ್ಬಿಟ್ಟು ನಿಮಗೂ ತುಂಬ ಇನ್ಸೆಕ್ಯೂರ್ ಫೀಲ್ ಆಯಿತು. ಅಂದರೆ ಯಾರು ಬರ್ತಾ ಇಲ್ಲ ಹೆಲ್ಪ್ಗೆ, ಯಾವ ಥರ ಇದನ್ನು ಸರಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದಾರೆ, ಆಯಿತಾ. ಯಾವ ಥರ ಸರಿ ಮಾಡೋದು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂತ. ಜೊತೆಗೆ ಇದು ಒಂದು ತುಂಬ ಇಷ್ಟನೂ ಪಟ್ಟಿದ್ರಿ ನೀವು ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ. ತುಂಬ ಇಷ್ಟಪಟ್ಟಿದ್ರಿ, ಆದರೆ ಇವಾಗ ಸಪ್ರೇಟ್ ಆಗಿದೆ ಅಂತಲೇ ತೋರಿಸ್ತಾರೆ. ಅದು kick to the curb, insecure ಆಯಿತು ನಿಮಗಂತೂ, ನಿಮಗೂ ಆಯಿತು. ಇವಾಗ ಆ್ಯಕ್ಚುಲಾಗಿ ಏನು ಅಂತಂದರೆ ಅವ್ರು ಎಂಥ ಬಿಟ್ರೇಯಲ್, ಎಂಥ ಮೋಸ ಮಾಡಿದ್ರು ಅಂತಂದರೆ ಇವಾಗ ಅವ್ರು ಮೋಸ ಮಾಡಿದ್ದು ಅವ್ರಿಗೂ ಒಂದು ಸ್ವಲ್ಪ ಇನ್ಸೆಕ್ಯೂರಿಟಿ ಥರ ಅನಿಸ್ತಾ ಇದೆ ಅಂತಲೂ ತೋರಿಸ್ತಿದ್ದಾರೆ. ಜೊತೆಗೆ ಈಗ ನೀವು ಇದನ್ನೆಲ್ಲ ಓವರ್ಕಮ್ ಮಾಡಿದ್ದೀರಾ, ಇದರಿಂದ ಆಚೆ ಬಂದಿದ್ದೀರಾ, ಅರ್ಥ ಆಯ್ತಾ? ಈ ಥರ ನೀವು ಈ ಥರ ತೊಂದರೆಲಿ ಇಲ್ಲ, ಇವಾಗ ಆಚೆ ಬಂದಿದ್ದೀರಾ ಅಂತಲೇ ತೋರಿಸ್ತಾ ಇದ್ದಾರೆ. ಒನ್ ಟೈಮಲ್ಲಿ ನಿಮಗಿತ್ತು ಇನ್ಸೆಕ್ಯೂರಿಟಿ, ಬಟ್ ಫಸ್ಟ್ ನತ್ ಕಾರ್ಡ್ ತೆಗೆದ ತಕ್ಷಣ ಬಂದಿದ್ದು ಇನ್ಸೆಕ್ಯೂರಿಟಿ ಅಂತ ನಿಮ್ಮ ಪಾರ್ಟ್ನರ್ಗೆ ಅಂತಲೇ ತೋರಿಸಿದ್ದು, ಅರ್ಥ ಆಯ್ತಾ? ಸೊ ಹಾಗಿತ್ತು ಅಂತ. ಸೊ what else ಬಾಬಾ? ಮತ್ತು ಇನ್ನೊಂದೇನು ಹೇಳ್ತಿದ್ದಾರೆ, betrayal, not to be trusted ಅಂತಿದ್ದಾರೆ ಇಲ್ಲಿ, ಅರ್ಥ ಆಯ್ತಾ? Not to be trusted. ಇವ್ರನ್ನೇನಾದ್ರು ಮತ್ತೆ ನೀವು ವಾಪಸ್ಸು ನಿಮ್ಮ ಜೀವನದಲ್ಲಿ ಸೇರಿಸ್ಕೊಂಡ್ರೆ ಜೀವನದಲ್ಲಿ ಮತ್ತೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸೂ ಝೀರೋ ಆಗುತ್ತೆ, ಮತ್ತದೇ ಆಟ ಗೇಮ್ ಶುರು ಮಾಡ್ತಾರೆ, ನಿಮ್ಗೆ ಅವಮಾನ ಮಾಡೋದು, ಜನಗಳ ಮಧ್ಯೆ ಅವಮಾನ ಮಾಡೋದು, ಎಲ್ಲ ಥರನೂ ಅವಮಾನ ಮಾಡ್ತಾ ಇದ್ದಾರೆ, ಆಯಿತಾ? ಏನೇನು ಹೇಳೋದು, ಆ ಥರ ಎಲ್ಲ ಅವಮಾನ ಮಾಡೋಕ್ಕೆ ಶುರು ಮಾಡ್ತಾರೆ. ಮತ್ತೆ ಕೇರ್ಫುಲ್ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಎಸ್ ಬಾಬಾ, ಒಂದು ಲಾಸ್ಟ್ ಕಾರ್ಡ್ ನೋಡ್ಬಿಡೋಣ. ಮತ್ತೆ ವಾಪಸ್ ಸೇರಿಸ್ಕೂಡ್ದು ಅಂತಲೇ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಈಗ ನೀವು ಆಚೆ ಬಂದಿದ್ದೀರಾ, ಅವರು ಇವಾಗ ಫಾಲಿಂಗ್ ಅಪಾರ್ಟ್ ಅಂತ ಬರ್ತಾ ಇದೆ ನೋಡಿ, falling apart, falling into pieces, ಓಕೆನಾ? <laughs> ಸೊ ಈಗ ಅವ್ರು ಏನು ಮಾಡಿದ್ರು ನಿಮಗೆ, ಅವಮಾನ ಮಾಡಿ ಯಾವ್ಯಾವ ಥರ ಅನ್ಯಾಯ ಮಾಡಿದ್ರು, ಎಲ್ಲ ಥರ ಮಾಡಿದ್ದಾರೆ ಅಂತ, ಭಯಂಕರವಾಗಿ ಮಾಡಿದ್ದಾರೆ. ಬರೀ ದುಡ್ಡು ಕಾಸು ಅಲ್ಲ, ಸ್ಟೆಬಿಲಿಟಿ ಇಲ್ಲ, ಒಂದು ಸೆಕ್ಯೂರಿಟಿ ಇಲ್ಲ ಅವ್ರ ಲೈಫಲ್ಲಿ ಅಂತಂದ್ಬಿಟ್ಟು ಜನಗಳ ಮುಂದೆಲ್ಲ ಅವಮಾನ ಮಾಡಿಸೋದಾಗಲಿ ಎಲ್ಲ ಮಾಡಿಸಿ ನಿಮ್ಮನ್ನು ಪೀಸ್ ಪೀಸ್ ಥರ ಮಾಡಿ ನಿಮ್ಮನ್ನು ಏಳಬಾರ್ದು ಮೇಲೆ ಆ ಥರ ಮಾಡಿ ಒಂದು ಮೋಸ ಮಾಡಿದ್ರು. ಬಟ್ ಇವಾಗ ಥ್ರ್ಯಾಶ್ ಥರ ನೋಡಿ ನಿಮ್ಮನ್ನು ಬಿಟ್ಟು ಹೋದರು ಅಂತಲೇ ಹೇಳ್ತಾ ಇರೋದು, ಇಲ್ಲ ಜೊತೆಗೆ ಅಂತಲೇ ಹೇಳ್ತಿದ್ದಾರೆ. ಅವಾಗ ನೀವು ಇನ್ಸೆಕ್ಯೂರಿಟಿ ಇತ್ತು ನಿಮಗೆ, ಸಿಕ್ಕಾಪಟ್ಟೆ ಬೇಜಾರು ಆಯಿತು, ತುಂಬ ಹಿಂಸೆ ಪಟ್ಕೊಂಡ್ರಿ. ಏಕೆಂದರೆ ನೀವು ಒಂದು ಟೈಮಲ್ಲಿ ನೀವು ತುಂಬ ಇಷ್ಟನೂ ಪಟ್ಟಿದ್ರಿ ಅಂತಲೂ ತೋರಿಸ್ತಾ ಇದ್ದಾರೆ, ಅರ್ಥ ಆಯ್ತಾ? ಲವ್ ಸ್ಟೋರಿ. ಸೊ ತುಂಬ ಇಷ್ಟಪಟ್ಟಿದ್ರಿ ನೀವು, ಅಂಥವ್ರು ಈ ಥರ ಮಾಡಿದ್ರಾ ಅಂತ ಒಂಥರ ಒಂದು ಶಾಕಲ್ಲಿ ಇದ್ಬಿಟ್ರಿ ನೀವು. ಹಾಗಾಗಿ ನಿಮ್ಮ ಜೀವನನೂ ಫಾಲಿಂಗ್ ಅಪಾರ್ಟ್ ಆಗೋಯ್ತು, ಅಂದರೆ ಛಿದ್ರ ಛಿದ್ರ ಆಗೋಯ್ತು, ನಿಮ್ಮ ಕನಸುಗಳು ಛಿದ್ರ ಛಿದ್ರ ಆಗೋಯ್ತು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಆದರೆ ಇವಾಗ ಏನಾಗ್ತಾ ಇದೆ ಅಂತಂದರೆ ನಿಮ್ಮ ಪಾರ್ಟ್ನರ್ ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ಆಯಿತಾ, ಇದು ಟೋಟಲಿ ಸಪ್ರೇಟ್ ಆಗಿರೋದೇನೇನೆ, ಡಿವೋರ್ಸ್ ಆಗಿದೆ ಅನ್ನೋ ಥರನೇ ತೋರಿಸ್ತಾ ಇರೋದು. ಯಾತಕ್ಕೆ ಡಿವೋರ್ಸ್ ಆಗಿದೆ, ನಾನು ಹೇಳಿದ ರೀಸನ್ ಎಲ್ಲ ಇದೆಯಾ? ಸೊ ಹಾಗಿತ್ತು ಅಂದರೆ ಮಾತ್ರ ಅವ್ರಿಗೆ ಇವಾಗ ಪಶ್ಚಾತ್ತಾಪ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಬಟ್ ಯಾವುದೇ ಕಾರಣಕ್ಕೂ ವಾಪಸ್ ಮಾತ್ರ ನಿಮ್ಮ ಜೀವನದಲ್ಲಿ ಬಿಡಬಾರ್ದು. ನೋ ಎಂಟ್ರಿ, ಕ್ಲೋಸ್ ಆಗಿದೆ ನೋಡಿ ಇಲ್ಲಿ ಗೇಟು. ಗೇಟ್ ಕ್ಲೋಸ್ ಮಾಡಿದ್ಮೇಲೆ ಮುಗಿದೋಯ್ತು, ಮತ್ತೆ ಎಂಟ್ರಿ ಕೊಡಕೂಡ್ದು ಅಂತಿದ್ದಾರೆ, ಆಯಿತಾ? ಭಗವಂತ ನಿಮಗೆ ಸ್ಟ್ರಿಕ್ಟಾಗಿ ಹೇಳ್ತಿದ್ದಾರೆ, ಯಾಕೆಂದರೆ ಏನಾದ್ರು ಆ ಥರ ಈ ಥರ ಎಲ್ಲ ತೊಂದರೆ ಮಾಡಿದರೆ ಅವರು ನಿಮಗೆ ಆ ಜನಗಳ ಮುಂದೆ ಅವಮಾನ ಮಾಡಿ, ದುಡ್ಡು ಕಾಸು ವಿಚಾರದಲ್ಲಾಗಲಿ, ನಿಮ್ಮ ಪ್ರೀತಿ ವಿಶ್ವಾಸನ ಕೂಡ ಕೆಟ್ಟದಾಗಿ ಮಾತಾಡಿ, ಸೆಕ್ಷುವಲ್ ಪ್ರೊಟೆಕ್ಷನ್ ನೋಡಿ ಅಬ್ಯೂಸ್ ಮಾಡಿ, ಎಲ್ಲರ ಮುಂದೆ ಏನೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿ ನಿಮ್ಮ ಬಗ್ಗೆ, ಆ ಥರ ನಿಮ್ಮ ಥ್ರ್ಯಾಶ್ ಥರ ನೋಡಿದ್ರಾ, ನಿಮ್ಮ ಜೀವನ ಚಿಂದಿ ಚಿತ್ರಾನ್ನ ಆಗ್ತಾ ಇರೋದನ್ನು ನೋಡಿ ಖುಷಿಪಟ್ರಾ, ಭಲೇ ಸಾಧನೆ ಮಾಡಿದೆ ಅಂತ ಅಂಥವ್ರು ಏನಾದ್ರು ವಾಪಸ್ ಬರ್ತಾರೆ ಅಂದರೆ ಖಂಡಿತ ಅವ್ರನ್ನ ಸೇರಿಸ್ಬೇಡ, ಮತ್ತೆ ಅದೇ ಆಟ ಶುರು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೆ, ಓಕೆನಾ? ಸೊ ಇದೊಂದು ಜನರಲ್ ರೀಡಿಂಗ್ ಇತ್ತು ಅಷ್ಟೇ. ಸೊ ಓಕೆ, ನೋಡೋಣ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ವಾಪಸ್ಸು. ಸೊ ಅಲ್ಲಿ ತನಕ thank you so much. So ನೋಡಿ, ಇಲ್ಲಿ ತನಕ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡಿಪ್ಪ. Thank you, thank you, thank you.